ಈ ಗಾಡಿದೇ ಇರಬೇಕು ಗುರು, ಇಷ್ಟು ದೊಡ್ಡದಾನ. ಚಿಕ್ಕದಾದರೆ ತೂಕ ಕಡಿಮೆ ಬಂದಿರೋದು. ಸರಿ.
ಹಲೋ ಸ್ನೇಹಿತರೆ, welcome back. ಸ್ನೇಹಿತರೆ, ಏನಿಲ್ಲ, ಇವತ್ತು porter ಲ್ಲಿ ಬಾಡಿಗೆ ಬಂದಿದ್ದೆ. ಬೆಳಗ್ಗೆ ಎರಡು ಬಾಡಿಗೆ ಹೊಡೆದೆ porter ಲ್ಲಿ ಲೋಕಲ್ಲು. ಮನೆ ಕಡೆ ಹೋಗ್ತಾ ಇದ್ದೆ, ಒಂದು ಬಂತು. ಎಲ್ಲಿ ಅಂದರೆ ನೆನ್ಮಂಗ್ಲ ಹತ್ರ ಬಂತು. ಜಾಲಹಳ್ಳಿ ವಿಲೇಜಿಂದ ಪಿಕಪ್ ಇದ್ದಿದ್ದು, ಹುಣ್ಣಿಗೆರೆ ನೆನ್ಮಂಗ್ಲ ಲೆಫ್ಟ್ ತಗೊಂಡು ಒಳಗಡೆ ಹೋಗಬೇಕು. ಇದೇನು ಆ ಕಡೆ ಅಲ್ವಾ ಅಂತ ಎತ್ಕೊಂಡೆ. ಸಖತ್ತು ಟ್ರಾಫಿಕ್ಕು. ನಾನು ಆಗಲೇ 8ನೇ ಮೈಲಿ ಹತ್ರ ಹತ್ರ ಹೊರಟೋಗಿದೆ. ಬಗ್ಲುಗುಂಟೆ ಬೇರೆ ಜಾತ್ರೆ, ಸಖತ್ತು ಜಾಮ್ ಇತ್ತು. ಏನು ಐಟಮು ಏನು ಅಂತ ಕೇಳಿದ್ದೆ, ಚೈನು ಅಂತ ಹೇಳಿದರು. ನಾನು ಚೈನ ಅಂದ್ಬಿಟ್ಟು ಏನೋ ಚೈನ್ ಇರಬೇಕು ಅಂತ ಅಂದ್ಕೊಂಡು ಬಂದೆ ಲೊಕೇಶನ್ ಹತ್ರ. ಆಮೇಲೆ ಇಲ್ಲಿ ಬಂದು ನೋಡ್ತೀನಿ, ಇದು ಇಟಾಚಿದು ಇದು ಬರುತ್ತಲ್ಲ ಚೈನು, ಎರಡು ಹಾಕವ್ರೆ, ವೆಯ್ಟ್ ಸರಿಯಾಗೈತೆ. ಸರ್ ನಿಮ್ಮದು ಬಡ ದೋಸ್ತ ಅಂದರು. ಗಾಡಿಯಲ್ಲಿ ಹೋದ್ಮೇಲೆ ಹೌದು ಸರ್ ಅಂದೆ. ಸರ್ ನಮಗೆ 407 ಬೇಕಾಗಿತ್ತು, ಯಾಕೆ ಸರ್ ಏನಾಯಿತು ಅಂದೆ. ನಮಗೆ ಹೈಟೆಲ್ಲ ಜಾಸ್ತಿ ಬೇಕು ಅಂದೆ. ಸರ್ ಹೈಟ್ 7 ಅಡಿ ಐತೆ ಸಾಕಾಗಲ್ವಾ ಅಂತಂದೆ. 2.5 ಹಾಕ್ತೀರಾ ನೀವು ಅಂತಂದೆ.
ಹಾಂ,
2.5 ಹಾಕ್ತೀವಿ ಸರ್ ಅಂದೆ. 2,800 ಇದೆ ಅಂತಂದರು. ಆಮೇಲೆ 2,800 ಇದ್ದರೆ ಜಾಸ್ತಿ ಇದ್ದರೆ ಎಕ್ಸ್ಟ್ರಾ ಕೊಡಬೇಕು ಸರ್ ಅಮೌಂಟು ಅಂತಂದೆ. ಹಾಂ ಆಯಿತು ಅಂತ ಹೇಳವ್ರೆ. ವೆಯ್ಟ್ ಎಷ್ಟೈತೆ ಅಂತ ಕೇಳ್ತೀನಿ ನೋಡೋಣ.
ಹಲೋ.
ಸರ್ load ಮಾಡ್ಕೊಂಡು ಹೋಗ್ತಾ ಇದ್ದೀನಿ
ಆಯ್ತು, ಹೋಗಿ ಹೋಗಿ.
ಸರ್. ವೆಯ್ಟ್ ಎಷ್ಟಿದೆ ಸರ್ ಇದು?
ಡೆಲಿವರಿ ಇದೆ. 2800 ಬರುತ್ತೆ.
ಸರ್ ಗಾಡಿನೇ ಹೋಗ್ತಾ ಇಲ್ವಲ್ಲ ಸರ್ ಮುಂದೆ.
ಹೌದಾ?
ಹಾಂ ಎಷ್ಟಿದೆ?
ಅಷ್ಟೇ ಇದ್ರೆ ಒಂದೊಂದು 1200 1300 ಕೆಜಿ ಬರುತ್ತೆ ಅದು ಒಂದೊಂದು.
ಹೌದಾ? ಇದು ಅಮೌಂಟ್ ಕೊಡೋದು ಯಾರು ಸರ್?
ಅವರೇ ಕೊಡ್ತಾರೆ. ಅವ್ರಿಗೆ ಹೇಳಿ ಎಕ್ಸ್ಟ್ರಾ ಆಗುತ್ತೆ, ಎಕ್ಸ್ಟ್ರಾ ಬೇಕು ಅಂತ ಹೇಳಿ.
ನೀವು ಹೇಳಿರಿ ಸರ್.
ಹಾ, ನಾನು ಹೇಳ್ತೀನಿ, ಅಲ್ಲಿ ಹೋದ್ಮೇಲೆ ಹೇಳಿ.
ಹಾಂ ಹಾಂ
ಹೇಳಿ. 2000 ಎಷ್ಟು ತೋರಿಸ್ತಾ ಇದೆ?
ಒಂದು ಸೆಕೆಂಡ್ ಸರ್. 2000 ಅದೇನು ಆನ್ಲೈನ್ ಪೇಮೆಂಟ್ ಎಲ್ಲ ಆಗಿದೆ ಅನಿಸುತ್ತೆ. ನನಗೆ ಟೋಟಲ್ ಅಮೌಂಟ್ ಬಂದು 2159 ತೋರಿಸ್ತಾ ಇದೆ.
ಹಾ, ಹೌದು, ಅಷ್ಟೇನೆ.
ಹಾಂ ಹೌದಾ?
ಹ್ಮ್.
ಹಾಂ, ಅವ್ರಿಗೆ ಎಷ್ಟು ಹೇಳಿರ್ತೀರಾ? 2.5 ಹೇಳ್ಬಿಡಿರಿ ಸರ್.
ಹಾ, 2.5 ಹೇಳಿ.
ಸರಿ ಸರ್, ಆಯ್ತು ಸರ್. ಆಮೇಲೆ ಅಲ್ಲಿ ಅನ್ಲೋಡ್ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಹುಷಾರು ಸರ್, ಕಂಟೈನರ್ ಗಾಡಿ ನಮ್ಮದು
ಹಾ. ಅದೇ 407 ಹೈಟ್ ಇರುತ್ತೆ ಜಾಸ್ತಿ ಅನ್ಕೊಂಡೆ, ನೋಡಿದ್ರೆ ನೀವು
ಸರ್. ಇಷ್ಟೇ ಬರೋದು ಗಾಡಿ, 7 ಅಡಿಗಿಂತ ಯಾವುದು ಹೈಟ್ ಇರಲ್ಲ.
ಹ್ಮ್, ಸರಿ ಹೋಗಿ, ಕ್ರೇನ್ ಇದೆ ಅಲ್ಲಿ, ಏನ್ ತೊಂದ್ರೆ ಇಲ್ಲ, ಹೋಗಿ.
ಹಾಂ, ಅದಕ್ಕೆ ಅಲ್ಲಿ ಕ್ರೈನಲ್ಲಿ ಇಳ್ಸೋದಾದರೆ ಡ್ಯಾಮೇಜ್ ಆಗಿಬಿಡುತ್ತೆ, ಸ್ವಲ್ಪ ಇದು ಮಾಡ್ಕೊಂಡು ಹುಷಾರಾಗಿ.
ಹಾ, ಓಕೆ, ಹೇಳಿದ್ದೀನಿ, ಅದು ಹೇಳಿದ್ದೀನಿ.
ಓಕೆ ಸರ್, ಆಯ್ತು.
ಸ್ನೇಹಿತರೆ, ಇವಾಗ load ಮಾಡಿದ್ರಲ್ಲ, ನಾನು ಫೋರ್ಕ್ ಲಿಫ್ಟಲ್ಲಿ load ಮಾಡೋದು ಅಂತಂದ್ರು. ಫೋರ್ಕ್ ಲಿಫ್ಟಲ್ಲಿ ಆದ್ರೆ ಹಿಂಗೆ ಎತ್ಕೊಂಡೋಗಿ ಹಿಂಗೆ ಇಟ್ಬಿಡ್ತಾರೆ. ಚೈನು ಅಂತ ಹೇಳಿದ್ರಲ್ಲ, ನಾನು ಮಾಮೂಲಿ ಚೈನ್ ಬರ್ತಾವಲ್ಲ ಅವು ಅಂದ್ಕೊಂಡು ಪ್ಯಾಲೆಟ್ ಮೇಲೆ ಇರುತ್ತೆ, ಎತ್ಕೊಂಡೋಗಿ ಹಿಂಗೆ ಇಡ್ತಾರೆ ಅಂದ್ಕೊಂಡು ಬಂದೆ. ಕ್ರೈನಲ್ಲಿ ಅನ್ಲೋಡ್ ಮಾಡೋದಂತೆ ಅಲ್ಲಿ, ಇಲ್ಲೇನೋ ಫೋರ್ಕ್ ಲಿಫ್ಟಲ್ಲೇ load ಮಾಡಿದ್ರು. ಅಯ್ಯೋ, ಒಂದೊಂದು ಪ್ಯಾಲೆಟು 2 ಪ್ಯಾಲೆಟ್ ಇರೋದು ಟೋಟಲು. ಒಂದು ಮುಂದೆ ಇಟ್ಟು ಇನ್ನೂ ಒಂದು ಹಿಂದೆಯಿಂದ ತಳ್ಳಿದ್ರು ಫೋರ್ಕ್ ಲಿಫ್ಟಲ್ಲಿ. ಗಾಡಿನೇ ಹಿಂದೆ ಮುಂದೆ ಎರಡು ಕಡೆನೂ ಕಲ್ಲಿಟ್ಟಿದ್ದೀನಿ, ಹ್ಯಾಂಡ್ ಬ್ರೇಕ್ ಹಾಕಿದ್ದೀನಿ, ಗಾಡಿ ಗೇರಲ್ಲಿ ಐತೆ. ಏನು ಗಾಡಿನೇ ಎತ್ತಿ ಇಕ್ತೈತೆ, ಅಷ್ಟು ವೆಯ್ಟ್ ಐತೆ. 2800 ಅಂತವ್ರು ಅಷ್ಟೇ. 2100 ರೂಪಾಯಿ ಬಿದ್ದೈತೆ. ನಾನು ನಿಮಗೆ ಐಟಮ್ ತೋರಿಸ್ತಿಲ್ಲ, ಅಲ್ಲಿ ಅನ್ಲೋಡ್ ಮಾಡಬೇಕಾದ್ರೆ ಕ್ಲೀನಾಗಿ ತೋರಿಸ್ತೀನಿ. ಇವಾಗ ಗೊರಗುಂಟೆಪಾಳ್ಯ ಸಿಗ್ನಲಲ್ಲಿ ಇದ್ದೀನಿ. ಇಲ್ಲೇ ಜಾಲಹಳ್ಳಿ ಒಳಗಡೆಯಿಂದ load ಮಾಡ್ಕೊಂಬಂದೆ. ಕೆಳಗಡೆ ಹೋದರೆ ಜಾಮ್ ಆಗೋಗ್ಬಿಟ್ಟಿರುತ್ತೆ ಅಂದ್ಬಿಟ್ಟು ನೆಲಮಂಗ್ಲಲ್ವ ಡೈರೆಕ್ಟು ಫ್ಲೇವರ್ ಮೇಲೆ ಹೋಗ್ಬಿಡ್ಬೋದು ಅಂತಂದು ಇಲ್ಲೇ ಯೂಟರ್ನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಕಾಯ್ತಾ ಫುಲ್ಲು ಜಾಮ್. ನೋಡೋಣ ಇವಾಗ ಸ್ವಲ್ಪ ಚಾಲೆಂಜಿಂಗ್ ಏನಂದರೆ, ಈ ಕ್ರೈನ್ ಆಪ್ರೇಟ್ ಮಾಡೋರು ಏನೋ ಇವು ಇಲ್ಲಿ load ಮಾಡೋರು ನೋಡ್ರೆ JCBಲಿ ಇಳಿಸ್ತಾರೆ ಅಂತಾರೆ. JCBಲಿ ಬಕೆಟ್ ಹಾಕಿದ್ರೆ ಇರ್ತದ ಗುರು, ಒಂದು ಚೂರು ಸ್ವಲ್ಪ ಟಚ್ ಆಯ್ತು ಅಂದ್ರು ನಮ್ಮ ಗಾಡಿ ಏನು ಕತೆ. ಅವರು ಇನ್ನೊಂದು ಅಲ್ಲಿ ಆಪ್ರೇಟ್ ಮಾಡೋರು ಹೇಳಿದ ಮಾತು ಕೇಳಲ್ಲ. ಅಣ್ಣ ನಿಧಾನ ನಿಧಾನ ಅಂದರು ಅವ್ರದ್ದು ಏನು ಮಾಡಬೇಕೋ ಅದು ಅವ್ರು ಮಾಡೇ ಮಾಡ್ತಾರೆ. ಹಿಂಗೆ ಹಾಕಿ ಕಂಟೈನರೆಲ್ಲ ಲಾಸ್ಟ್ ಟೈಮ್ ಡ್ಯಾಮೇಜ್ ಆಗಿತ್ತು. ನೋಡಬೇಕು ಅಲ್ಲಿ ಯಾವ ಥರ ಇಳಿಸ್ತಾರೆ ಏನು ಅಂತ ನೋಡೋಣ, ತೋರಿಸ್ತೀನಿ ಬನ್ನಿ. ಸ್ನೇಹಿತರೆ, ಇವಾಗ ಟೈಮ್ ಎಷ್ಟು ಗೊತ್ತಾ? 8 ಗಂಟೆ. ಅಲ್ಲಿಗೆ ಹೋಗೋಷ್ಟರಲ್ಲಿ 1 ಅವರು ಅಂದ್ಕೊಳ್ಳಿ, 11, 9 ಗಂಟೆ. ಅನ್ಲೋಡಲ್ಲಿ ಆಗೋಷ್ಟ್ರಲ್ಲಿ ಒಂದು 10 ಗಂಟೆ ಆಗುತ್ತೆ. ಮನೆಗೆ ಬರೋಷ್ಟರಲ್ಲಿ ಆಗೋಗುತ್ತೆ ಇವತ್ತು. ಇರಲಿ, ಇವತ್ತು 2 ಲೋಕಲ್ ಬಾಡಿಗೆ ಮಾಡಿದೆ. ಎಲ್ಲೆಲ್ಲಿ ಅಂದರೆ ಮಾಕ್ಳಿಯಿಂದ ಇದಕ್ಕೆ ಹಾಕೊಂಬಂದಿದ್ದೆ ಅಂದ್ರಳ್ಳಿಗೆ. ಅಂದ್ರಳ್ಳಿಯಿಂದ load ಮಾಡ್ಕೊಂಡು ಇನ್ನೊಂದು ಬಾಡಿಗೆ ಗುಟ್ಟಳ್ಳಿಗೆ ಹೋಗ್ತಾ ಇದ್ದೆ. ವೇಟ್ ಐತೆ ಗಾಡಿ ನೋಡ್ರೆ ಹೋತಾನೆಲ್ಲ 2800 ಅಂತ ನಮಗೆ ಬೊಗಳೆ ಬಿಡ್ತಾರೆ. ಅಮ್ಮಮ್ಮ ಅಂದ್ರೆ ಏನಿಲ್ಲ ಅಂದ್ರೆ ಒಂದು 3, 3, 3.5 ಬರ್ಬೋದು ನೋಡಿ. ಫ್ಲೇವರ್ ಫುಲ್ ಜಾಮ್ ಆಗ್ಬಿಟ್ಟೈತೆ ಈ ಕಡೆ. ಯಪ್ಪಾ, ಇಷ್ಟೊತ್ತಲ್ಲಿ ಗಾಡಿ ಓಡ್ಸಕ್ಕೆ ಬೇಜಾರು. ಆ ಕಡೆ 8ನೇ ಮೈಲಿ ನಾಲ್ಕಸಂದ್ರ ಅಂತೂ ಆ ಸರ್ವಿಸ್ ರೋಡಲ್ಲಿ ಗಾಡಿ ಮೂವಿಂಗೇ ಇರಲಿಲ್ಲ. 1 ಅವರ್ ಪಿಕಪ್, ಇವ್ರ ಗಾಡಿ ಬುಕ್ ಮಾಡಿ 1 ಅವರ್ ಹೋಗಿದ್ದೀನಿ ನಾನು ಪಿಕಪ್ ಲೊಕೇಶನ್ಗೆ. ಇವ್ರು ಈವೇ ಬಿಲ್ಲೆಲ್ಲ ಮಾಡಿಬಿಟ್ಟಿದ್ದೀನಿ ಬನ್ನಿ ಅಂತ ವೆಯ್ಟ್ ಮಾಡಿದ್ರು ನನಗೇನೆ. 1 ಅವರು ನಾನು ಅಲ್ಲಿಂದ ಜಾಲಹಳ್ಳಿ ಒಳಗಡೆ ಹೋಗಿ ಬನ್ನಿ. ಇವಾಗ ಜಾಸ್ತಿ ಮಾತಾಡೋದು ಬೇಡ. ಕರೆಕ್ಟಾಗಿ ಇಲ್ಲಿಂದ ಫ್ಲೇವರ್ ಮೇಲೆ ಹೋದ್ರೆ 45 ನಿಮಿಷ ಅಷ್ಟೇ ಲೊಕೇಶನ್. 23 ಕಿಲೋಮೀಟರ್ ಐತೆ. ಹೋಗಿ ಅನ್ಲೋಡ್ ಮಾಡೋಣ. ಓಪನ್ ಗಾಡಿ ಆದ್ರೆ ತಲೆ ಕೆಡ್ಸ್ಕೊಳಂಗಿಲ್ಲ, ಹಾಕಿ ಎತ್ಬಿಡ್ಬೋದು ಕ್ರೈನಲ್ಲಿ. ಓ, ನೋಡೋಣ, ನೈಟ್ ಟೈಮ್ ಬೇರೆ ಏನಾಗುತ್ತೆ. ಹೌದು,
ನೋಡಿ, ಅದ್ರ ಪಕ್ಕದಲ್ಲಿ ನೋಡಿ ಅಂಗಡಿಗಳಿದೆ.
ಹಾಂ,
ಒಂದು ಕೋಳಿ ಅಂಗಡಿ ತರ ಇರುತ್ತೆ. ಅದ್ರ ಪಕ್ಕದಲ್ಲಿ ನೋಡಿ ಅಣ್ಣ, ಒಂದು ದೊಡ್ಡ ಮರ ಕೆಳಗಡೆ ಒಂದು ಐರನ್ ಶೀಟ್ ಗೇಟ್ ಇರುತ್ತೆ ನೋಡಿ ಅಣ್ಣ.
ಐಡಲ್ ಸಿಟಿ ಗೇಟು ಗೋಡನ್ ಇದೆ. ಗೋಡನ್ ಪಕ್ಕದಲ್ಲಿ ಸಣ್ಣ ಚಿಕ್ಕ ಚಿಕ್ಕ ಅಂಗಡಿ ಇದೆ
ಆ ಅಂಗಡಿ, ಚಿಕ್ಕ ಚಿಕ್ಕ ಅಂಗಡಿಗಳೆಲ್ಲ ಕ್ರಾಸ್ ಆಗಿದ್ಮೇಲೆ ಒಂದು ದೊಡ್ಡ ಮರ ಇರುತ್ತೆ. ಮರ ಕೆಳಗಡೆ ಒಂದು ಗೇಟ್ ಇದೆ ನೋಡಿ ಅಣ್ಣ.
ಅಣ್ಣ. ಇಲ್ಲೆಲ್ಲ ಗೇಟ್ ಇದೆಯಲ್ಲ, ಗೇಟ್ ಐಡಲ್ ಸಿಟಿ ಗೇಟು. ಏ ಇದು ಕ್ರೈನ್ ಇಟಾಚಿದು
ಕಂಪ್ನಿ ತೋರ್ಸಂತ ಹೇಳಿ.
ಮುಂದೆನಾ? ಸರಿ ಸರಿ, ನೀವಿದ್ದೀರಾ ಸರ್ ಅಲ್ಲಿ?
ಏನಣ್ಣ?
ನೀವು ಅಲ್ಲೇ ಇದ್ದೀರಾ?
ಇಲ್ಲ, ನಾನು ಅಲ್ಲಿಲ್ಲ, ನಾನು ಆಚೆ ಇದ್ದೀನಿ.
ಮತ್ತೆ ಇಲ್ಲಿ ಅನ್ಲೋಡ್ ಮಾಡೋದು ಹೇಳ್ತೀರಾ?
ಅನ್ಲೋಡ್ ಮಾಡಕ್ ನಾನು ಹೇಳ್ತೀನಿ. ಒಂದ್ ನಿಮಿಷ ನೀವು ಅಲ್ಲೇ ಇರಿ, ನಾನು ಕಳಿಸ್ತೀನಿ ಹುಡುಗರಿಗೆ.
ನಾನು ಹೋಗ್ತಾ ಇದ್ದೀನಿ, ಅಡ್ರೆಸ್ ಗೊತ್ತಾಯಿತು, ಹೇಳಿ ಅವ್ರಿಗೆ.
ಗೇಟ್ ಓಪನ್ ಮಾಡಕ್ ಹೇಳ್ತೀನಿ ನೋಡಿ.
ಹಾಂ, कैसे इसमें भैया देख के वो कंटेनर डैमेज होता है फोर क्लिप में।
तो कैसे load किया? फोर्कलिफ्ट से? फोटो उठा के डाल
porter ಎಂತೆಂಥ ಐಟಮ್ ಹಾಕ್ತಾರೆ ಅಂದರೆ ನೋಡಿ ಸ್ನೇಹಿತರೆ, ಇದೇ ಐಟಮ್. ಏನು ಗುರು ಸರಿಯಾಗೈತೆ. ಅದೆಲ್ಲ ಭಯ್ಯ ಬ್ಯಾಗ್ ಆಪ್ಕ ರೋಡ್ ಬಾಡಿಗೆದು ಕಾಟನ್ನು ಇಲ್ಲೇ ಹಾಕಿದ್ರು, ನೀಚೆ ಡಾಲ.
ये किसका?
ये ಕಾಟನ್
ये साइड को डाला।
ए मारा load बाटा वो किराना तो ये बतिया होता माना बेल्ट ले आप पूरी भाई मैं डाल के किधर।
ಆತ ಹೆಂಗ ಕೀಚ?
कैसे खींचवाइया गाँव
हाँ मारते हैं खींच दे।
तोड़ दे अंदर क्या हम तोड़ चुके हैं दो दो तीन तीन बार।
अरे खींचबो तो टूट जाई।
पकड़ी घसी की आओ सकता नहीं वहाँ।
ಕಲ್ಲಿಕ್ಬಿಡ್ತೀನಿ ರಪ್ಪ ನೀಚೆ. ಇವ್ರು ಕೀಚು ಅಂತವ್ರೆ, ಹಿಂದಕ್ಕೆ ಎಳಿತಾರೆ, ಗಾಡಿ ಅಳ್ಳಾಡೋಗ್ಬಿಡ್ತದೆ. ಒಂದು ಎರಡು ಮೂರು ಕಲ್ಲಿಕ್ ಬಿಡೋಣ.
नहीं मतलब पुली पर है तो load नहीं है अंदर डाल।
ಸರಿಯಾಗೈತೆ ಗುರು. ಸೈಡಲ್ಲಿ ಟಚ್ ಆದರೆ ಹೊಗೆ. ಹಾಂ,
गाड़ी सीधा करना
ಸೀದಾ ಪೀಛೆ.
नहीं, यहाँ पर ऐसे सीधे
ಅಯ್ಯೋ, ಪತ್ತ ಡಾಲ್ ದಿಯಾ ಭಯ್ಯ ನೀಚೆ ಪೂರಾ.
सब पत्थर निकाल देंगे हमारा, ऐसा थोड़ी है।
भाई भाई दादा तो लौकता हाँ हे ना लकड़ा होई तो ना।
हाँ वही है न बाटे है न बाटे।
रुका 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 पूरी जी रुका, एक बार बार ना रुका, एक बार बार ना, एक बार बार
रुकल रुकल दे हम दे, रुक जा तो वही पर आ जा, वही पर आ जा।
ಈ ಗಾಡಿ ಇದೆ ಇರಬೇಕು ಗುರು, ಇಷ್ಟು ದೊಡ್ಡದಾನ. ಚಿಕ್ಕದಾದರೆ ತೂಕ ಕಡಿಮೆ ಬಂದಿರೋದು.
सीलिंग बा का सीलिंग वाले का जम कर भाई सीलिंग वाले बा ए इधर फेकल बाटे
पप्पल दोनों चकवा में डाल दे पीछे पर बढ़ गए
ए गाड़िया ना बाहर
हैं।
चलो भाई
हाँ दू चक्का में तो बढ़ले बा। काहे के मार खा लेला हुक हुक करत रहा।
दोनों लगे छोट हो जाए।
पहले छोट कैसे लमाड़ी मारते है आवे तो पहले बहुत बड़ हम लेवा लेवा पूरी लेवा तो लेवा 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 किरण लेवा
ಸ್ಟಾರ್ಟ್ ಮಾಡ್ರಿ ಗಾಡಿ.
हेमा डाला ऊपर आला में हेमा घुसा दो।
टूटल बा
टूटी पुटी भाई
टूटल बा तो टूट जाई तो हेंगा
ಓ, ಇಲ್ಲಿಗೆ ಹಾಕ್ಬಿಟ್ಟು ಎಳೆದು ಬಿಡ್ತಾರೆ, ಅಲ್ಲಿ ತುದಿಗೇನು ಹಾಕಲ್ಲ.
ಏಕೆ ಬಾರ್
क्या करा नीचे पलाई बात है, पलाई बात है।
ಓ ಗಾಡಿ
इधर
ಏ
ए जा जा जा
ಅಬ್ಬಾ, ಸರಿ,
आगे आगे आओ।
ಗಾಡಿ ಹಿಂದೆ ಬಂದ್ಬಿಡ್ತು. ಕಲ್ಲು ಕೊಟ್ಟಿಲ್ಲ ಅಂದಿದ್ರೆ.
ನೈ ನೈ ನೈ, ಏ ನೀಚೆ ಗಿರೇಗ.
गाड़िया में गिरी हैंगा है हैंगा गिरी लागी
ಕೊಟ್ಟರು ಮಕ್ಕಳು ಕೆಲಸನ. ಗಾಡಿ ಮುಂದೆ ಬಿಡಬೇಕಂತೆ, ಇಲ್ಲ ಅಂದರೆ ಮುಂದೆ ಏನು ಕಲ್ಲು ಕೊಟ್ಟಿಲ್ವಾ? ಇಲ್ಲ, ಗಾಡಿ ಡ್ಯಾಮೇಜ್ ಮಾಡ್ಬಿಡ್ತಾರೆ. ಅದೇನು ಹೊಸಿ ತೂಕ ಆಯ್ತಾ? ಒಂಚೂರು ಏನಾನ ಇದಾಯಿತು ಅಂದರೆ ಬಿಚ್ಕಂತು. ಏನು ತೂಕ ಗುರು. ಇನ್ನೂ ಒಂದು ಐತೆ ಹಿಂದೆಗಡೆ ಕಲ್ಲು, 4 ಟೈರ್ಗೂ ಕಲ್ಲು ಇಕ್ಕಿದ್ದೀನಿ. ಏನ ಎಳೆ ಸ್ಪೋರ್ಟ್ಸ್ಗೆ ಗಾಡಿ ಮುಂದೆಗಡೆ ಎತ್ಕೊಳಂಗೆ ಆತೈತೆ ಯಪ್ಪ. ಇನ್ನೊಂದು ಎಳೆದು ಬಿಟ್ರೆ ಸಮಾಧಾನ. ನನಗೆ ಇನ್ನೊಂದು ಭಯ ಏನಂದರೆ, ಡೋರ್ ಬಿಟ್ಟಿದ್ದೀನಿ ಆ ಕೆಳಗಡೆ, ಎಳೆದು ಲಾಸ್ಟಲ್ಲಿ ಎಡ್ಜಲ್ಲಿ ಡೋರ್ ಮೇಲೆ ಕೂತ್ಕೊಂಡ್ಬಿಟ್ರೆ ಡೋರ್ ಬೆಂಡ್ ಆಗ್ಬಿಡ್ತದೆ.
हाँ लगावा पीछे तो गाड़ी तो।
ಏಯ್ ಉಲ್ಟಾ नहीं, पलटी हो जाएगा भैया। ये।
कहाँ के लाई
पिछड़ा पिछड़ा
नहीं
ऊपर
हमें क्या जाए भाई
ए पीछे मत
हाँ लकड़ा डाले जाए
बस।
ना ना खींचा मतलब बहुत
ದೇವ್ರೆ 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 ದೇವ್ರೆ. ವಾ, ಸಮಾಧಾನ.
ले जाएगा, निकालो मुझे।
हाथ बड़ी बा
देख लो ना, सेफ है ना?
इतनी ठंडा दे देले भाई मैं
यही से बैठल नहीं था बरोबर एगो है ना तो बढ़ गए।
हटो ना।
ಸ್ನೇಹಿತರೆ, ಅನ್ಲೋಡ್ ಆಯಿತು. 2.5 ಕೊಟ್ಟರು ಅಮೌಂಟು. ಹೇಳ್ದಂಗೆ ನನಗೆ ಏನು ಭಯ ಅಂದರೆ ಹೆವಿ ವೆಯ್ಟ್ ಅದು, ಎಳ್ಯೋಕ್ಕೋಗಿ ಒಂದು ಸ್ವಲ್ಪ ಆ ಕಡೆ ಈ ಕಡೆ ಟಚ್ ಆದ್ರೂ ಕಂಟೈನರ್ ಡ್ಯಾಮೇಜ್ ಆಗಿಬಿಡ್ತದೆ. ಇವೆಲ್ಲ ಡೇಂಜರಸ್ಸು. ಏನು ಈ ವಿಡಿಯೋ ಮಾಡಿದ ಉದ್ದೇಶ ಅಂದರೆ ಈ ಥರ ಎಲ್ಲ ಮೆಟೀರಿಯಲ್ ಬರುತ್ತೆ porter ಲ್ಲಿ. ನಾನು ಸಖತ್ ರಿಸ್ಕ್ ತಗೊಂಡು ಹಾಕೊಂಬಂದೆ. ಈ ಥರ ಎಲ್ಲ ಹಾರ್ಡ್ ಮೆಟೀರಿಯಲ್ ನಾನು ಹಾಕಿರಲಿಲ್ಲ. ಒಂದು ಸತಿ ಹಾಕಿದ್ದೆ, ಲಾರಿದು ಹೌಸಿಂಗ್ ಬರ್ತದಲ್ಲ ಅದನ್ನು ಹಾಕಿದ್ದೆ. ಫ್ರಂಟಲ್ಲಿ ಹಿಂಗೆ ಉಜ್ಜಿ ಉಜ್ಜಿ ಎಲ್ಲಿಗೆ ಅಂದರೆ ಇದು ಮದ್ದೂರ್ಗೆ ಹಾಕೊಂಡೋಗಿದ್ದು. ಫ್ರಂಟಲ್ಲಿ ಅದು ಉಜ್ಜಿ ಉಜ್ಜಿ ಡ್ಯಾಮೇಜ್ ಆಗೋಗಿತ್ತು. ಅದಕ್ಕೆ ಫ್ರಂಟಲ್ಲಿ ಪ್ಲೇವುಡ್ ಹಾಕಿದ್ದು ನಾನು. ಅದು ಬಿಟ್ಟರೆ ಇದೇ ಈ ಥರ ಎಲ್ಲ ಹಾಕಿದ್ದಿದ್ದು. ನಾನು 1 ಅವರ್ ಹೋದ್ನಲ್ಲ ಪಿಕಪ್ ಲೊಕೇಶನ್ಗೆ, ಅಯ್ಯೋ ಅಷ್ಟೊತ್ತಿಂದ ಇದಕ್ಕೆ ಅಂತಲೇ ಬಂದೆ. ಸುಮ್ಮನೆ ಬಂದು ಅಡಿಗೆ ಕ್ಯಾನ್ಸಲ್ ಆದರೆ ಬೇಡ ಅಂತ ಅಲ್ಲೂ ಈಸಿಯಾಗಿ ಹಾಕಿದ್ರು. ಏನಂದರೆ ತಳ್ಳಬೇಕಾದ್ರೆ ಅಲ್ಲೊಂದು ಸ್ವಲ್ಪ ಒಂದಿಟ್ಟು ಇನ್ನೊಂದರಲ್ಲಿ ಫೋರ್ಕ್ ಲಿಫ್ಟಲ್ಲಿ ತಳ್ಳಿದ್ದು, ಅಲ್ಲೊಂಚೂರು ಇದಾಯ್ತು ಅಷ್ಟೇ. ಅದು ಬಿಟ್ಟರೆ ಫೈನು, ಈಸಿಯಾಗಿ ಅನ್ಲೋಡ್ ಆಯಿತು, ಖುಷಿ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you.